ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಬಂಧುಗಳೇ, ನಾನು ಕೂಡ ಕಳೆದ ಒಂದು 2 ಗಂಟೆಗಳಿಂದ ನಡೆದಂಥ ಎಲ್ಲ ವಿಚಾರಗಳನ್ನ ಗಮನಿಸಿ, ಹಾಗೆಯೇ ರಾಜ್ಯದಲ್ಲಿ ಬೇರೆ ಬೇರೆ ಸಂಘಟನೆಗಳು ಈಗಾಗಲೇ ಒಕ್ಕಲಿಗರಲ್ಲಿ ವಿಶೇಷವಾಗಿ ಕುಂಚಿಟಿಗರು ಅಂತ ಏನೋ ಇದೆ, ಹಲವಾರು ಸಂಘ ಸಂಸ್ಥೆಗಳು, ಆ ಎಲ್ಲ ಯುವಕರು ಕೂಡ ವಾಟ್ಸಾಪ್ನಲ್ಲಿ, ಫೇಸ್ಬುಕ್ನಲ್ಲಿ ಕಿತ್ತಾಡೋದನ್ನು ಕೂಡ ನನ್ನನ್ನು ಸೇರಿಸ್ಕೊಂಡವರು, ಅವ್ರಿಗೆ ಗೊತ್ತಿಲ್ಲ ನಾನು ಇದ್ದೀನಿ ಅಂತ. ಸೊ ಎಲ್ಲವನ್ನೂ ಕೂಡ ಸೂಕ್ಷ್ಮವಾಗಿ ಕಳೆದ ಹಲವಾರು ವರ್ಷಗಳಿಂದ ಗಮನಿಸ್ಕೊಂಡು ಬಂದಿದ್ದೇನೆ. ಇದು ಜಾತಿ ಅನ್ನೋದು ಬಹಳ ಸೂಕ್ಷ್ಮವಾದಂಥ ವಿಚಾರ. ನಮ್ಮ ಮಾನ್ಯ ಹಿರಿಯ ದೆಹಲಿ ಪ್ರತಿನಿಧಿಗಳು, ಕಾಂಗ್ರೆಸ್ ಪಕ್ಷದಲ್ಲೇ ಅತ್ಯಂತ ಸೀನಿಯರ್ ವ್ಯಕ್ತಿ, ಕಾನೂನು ಸಚಿವರಾಗಿದ್ದವರು, ಅವರು ಕೂಡ ಇದೆಲ್ಲ ಗಮನದಲ್ಲಿದೆ. ಇಲ್ಲಿ ಈ ಎಲ್ಲ ವಿಚಾರಗಳ ಮಧ್ಯೆ ಸಮಾಜದ ಮುಂದಿನ ಪೀಳಿಗೆಯ ಹಿತದೃಷ್ಟಿಯಿಂದ ನೀವು ಎಲ್ಲ ಗಮನಿಸಿದ್ರಿ, ಯಾರೂ ಕೂಡ ಕುಂಚಿಟಿಗ ಅನ್ನೋ ಒಂದು ಪದವನ್ನು ಬಿಟ್ಟು ಆಚೆ ಈಚೆಗೆ ಹೋಗ್ತಾ ಇಲ್ಲ. ಇಲ್ಲ ಕುಂಚಿಟಿಗ ಒಕ್ಕಲಿಗ ಆಗ್ಬೇಕಾ ಅಥವಾ ಒಕ್ಕಲಿಗ ಕುಂಚಿಟಿಗ ಆಗ್ಬೇಕಾ, ಈ ಎರಡು ವಿಚಾರದಲ್ಲಿ ವಿಚಾರ ಮಂಥನ ನಡೀತಾ ಇದೆ. ಆದ್ರೆ ನಾನು ಒಂದು ಸಾಕಷ್ಟು ಯೋಚನೆ ಮಾಡಿ ಮೊನ್ನೆ ನಮ್ಮ ನಂಜಾವಧೂತ ಶ್ರೀಗಳು ಕೂಡ ಅವರ ಅಧ್ಯಕ್ಷತೆಯಲ್ಲಿ, ಅವರ ಸಹಭಾಗಿತ್ವದಲ್ಲಿ ಬೆಂಗಳೂರಿನ ನಮ್ಮ ಆದಿಚುಂಚನಗಿರಿ ಮಠದಲ್ಲಿ ಒಕ್ಕಲಿಗ ಸಮುದಾಯದ ಎಲ್ಲ ಒಂದು ಬಹಳ ದೊಡ್ಡ ಮಟ್ಟದ ಎಲ್ಲ ಮುಖಂಡರು ಪಕ್ಷಾತೀತವಾಗಿ ಭಾಗವಹಿಸಿದಂಥ ಸಭೆಯಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ಅದರಲ್ಲಿ ಗಮನಿಸಿದ ಅಂಶ ನೇರವಾಗಿ ಸಭೆಗೆ ಎದ್ದು ಕಾಣ್ತಿತ್ತು. ನಮ್ಮ ಸ್ವಾಮೀಜಿಗಳು ಬಹಳ ಪ್ರಮುಖವಾಗಿ ಅಲ್ಲಿ ಒಂದು ಕಾರ್ಯಕ್ರಮದ ಸಹಭಾಗಿತ್ವವನ್ನು ವಹಿಸಿದ್ರು. ಮಾತನಾಡಿದಂಥ ಪ್ರತಿಯೊಬ್ಬರು ಕೂಡ ನಂಜಾವಧೂತರ ಬಗ್ಗೆ, ಅವರ ಒಂದು ಆಚಾರ ವಿಚಾರಗಳ ಬಗ್ಗೆ, ಅವರ ಒಂದು ನೇತೃತ್ವದ ಬಗ್ಗೆ ಎಲ್ಲ ಒಕ್ಕಲಿಗ ಸಮುದಾಯದ ಮುಖಂಡರಲ್ಲೂ ಕೂಡ ಒಂದು ದೊಡ್ಡ ಮಟ್ಟಕ್ಕೆ ಗೌರವ ಇದೆ. ಅದು ನಮ್ಮ ತಾಲೂಕಿನ ಹೆಮ್ಮೆ ಅಂತ ನಾನಾದರೂ ಭಾವಿಸ್ತೇನೆ, ನಮ್ಮ ಕುಂಚಿಟಿಗ ಸಮುದಾಯದ ಹೆಮ್ಮೆ ಅಂತ ಕೂಡ ನಾನು ಭಾವಿಸ್ತೇನೆ. ಮುಂದುವರೆದ ಬಂಧುಗಳೇ, ನಾನು ಒಂದು ವಿಚಾರ, ಒಂದು ನಾಲ್ಕೈದು ಮಾತು ಜಾಸ್ತಿ ಹೇಳಲ್ಲ. ಕುಂಚಿಟಿಗ ಅಂದ್ರೆ ಒಕ್ಕಲಿಗ ಅನ್ನೋದೊಂದು ವೃಕ್ಷ, ಒಂದು ದೊಡ್ಡ ಮರ, ಹಲವಾರು ಜನ ಮಾತನಾಡಿದ್ರು. ಒಕ್ಕಲಿಗ ಅನ್ನೋದು ಈ ರಾಜ್ಯದಲ್ಲಿ ಒಂದು ವೃಕ್ಷ. ಆದ್ರೆ ಸ್ವಯಂ ಜಯಚಂದ್ರ ಸಾಹೇಬ್ರಿಗೂ ಮನಸ್ಸಿಲ್ಲ, DK Shivakumar ಅವ್ರಿಗೂ ಈ ಯಾವ ಹೆಸರಿನಲ್ಲಿ ಸಮೀಕ್ಷೆ ನಡೀತಾ ಇದೆ, ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಅಂತ ನಾಮಕಾವಸ್ಥೆ ಹೆಸರನ್ನ ಕೊಟ್ಟು ಅದರ ಹಿಂದೆ ದೊಡ್ಡ ಹುನ್ನಾರ ಇದೆ.
ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯವನ್ನ ಛಿದ್ರ ಛಿದ್ರ ಮಾಡಬೇಕು ಅನ್ನೋ ಹುನ್ನಾರ ಇಟ್ಕೊಂಡು ನಾನೊಬ್ಬ ವಿರೋಧ ಪಕ್ಷದವನಾಗಿ ಹೇಳ್ತಾ ಇದ್ದೇನೆ. ಈ ಒಂದು ಗೊಂದಲವನ್ನು ಇಡೀ ಸಮಾಜದಲ್ಲಿ ಸೃಷ್ಟಿ ಮಾಡುವಂಥದ್ದು ಆಗಿದೆ. ಈ ಸಂದರ್ಭದಲ್ಲಿ ಹೆಸರು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಇದ್ರೂ ಕೂಡ ತರಾತುರಿನಲ್ಲಿ ಏನು ಕಾಂತರಾಜು ಆಯೋಗದ ವರದಿ ಬಂದು ಅದರಲ್ಲಿ ಒಕ್ಕಲಿಗರನ್ನ ಕೇವಲ 45ರಿಂದ 60 ಲಕ್ಷಕ್ಕೆ ಇಳಿಸಿದ್ದಾರೆ. ಖಂಡಿತ ನಮಗೊಂದು ಎಚ್ಚರಿಕೆ ಗಂಟೆ ಬಾರಿಸ್ತಾ ಇದೆ. ಇವರ ಹುನ್ನಾರಕ್ಕೆ ಏನಾದರೂ ಜನ ಬಲಿಯಾದ್ರೆ ಕಾಂತರಾಜು ವರದಿಗಿಂತ ಅಧ್ವಾನದ ವರದಿ ಮುಂದೆ ಬರೋದಿದೆ, ಈ ಸಮೀಕ್ಷೆಯಲ್ಲಿ ಬರೋದಿದೆ. ಹಾಗಾಗಿ ಮುಂದಿನ ಸಮಾಜದ ಹಿತದೃಷ್ಟಿ ಇಲ್ಲಿ ಬಹಳ ಪ್ರಮುಖವಾಗಿ ಕುಂಚಿಟಿಗ ಒಕ್ಕಲಿಗರ ಮಧ್ಯೆ ಒಂದು ಭಿನ್ನಾಭಿಪ್ರಾಯ ಬರೋದಕ್ಕೆ ಒಂದೇ ಒಂದು ಕಾರಣ OBC ವಿಚಾರ. ನಿಮ್ಗೆಲ್ಲ ಗೊತ್ತಿದೆ, ಈಗಾಗಲೇ ರಾಜ್ಯದಲ್ಲಿ 3A ಪ್ರವರ್ಗದ ಅಡಿಯಲ್ಲಿ ಕುಂಚಿಟಿಗರು ಒಕ್ಕಲಿಗರ ಉಪಜಾತಿ ಅನ್ನೋದು ಬಹಳ ಸ್ಪಷ್ಟವಾಗಿ ನಮೂದಾಗಿದೆ. ಮತ್ಸ್ಯ ಒಕ್ಕಲಿಗರಿದ್ದಾರೆ, ಗಂಗಟ್ಕಾರ ಒಕ್ಕಲಿಗರಿದ್ದಾರೆ, ಬೇರೆ ಬೇರೆ ಒಕ್ಕಲಿಗರೆಲ್ಲ ಇದ್ದಾರೆ. ಇವರೆಲ್ಲರೂ ಕೂಡ ಆರಾಮವಾಗಿ ಆ ವೃಕ್ಷದ ಜೊತೆಗಿದ್ದಾರೆ. ಆದ್ರೆ ಈ ಕುಂಚಿಟಿಗರು ಇಲ್ಲಿ ರಾಜ್ಯದಲ್ಲಿ 3A ಇದ್ದೀವಿ, ಆದ್ರೆ ನಾವು ಕೇಂದ್ರ OBC ಅಂತ ಹೋದಾಗ ಬೇರೆ ಬೇರೆ ಕಾರಣಕ್ಕಾಗಿ ನಮ್ಮ ಹೆಸರು ಕುಂಚಿಟಿಗರ ಹೆಸರು ಕೈತಪ್ಪು ಹೋಗಿದೆ. ಆ ಕಾರಣಕ್ಕಾಗಿ ನಮಗೆ ಸಿಗಬೇಕಾದಂತ ನಮ್ಮ ಮುಂದಿನ ಯುವ ಪೀಳಿಗೆ ಅವರು ವೈದ್ಯರಾಗಬೇಕು ಅಂದ್ರೆ, IAS ಅಧಿಕಾರಿಗಳಾಗಬೇಕು ಅಂದ್ರೆ ಅವರಿಗೆ ದೊಡ್ಡ IFS IPS ತೊಂದರೆ ಆಗ್ತಾ ಇದೆ. ನಮ್ಮ ಮೊದಲ ಆದ್ಯತೆ ಆ ತೊಂದರೆ ನಿವಾರಣೆ ಆಗಬೇಕು. ಈಗಾಗಲೇ ನಮ್ಮ ಸ್ವಾಮೀಜಿಯವರು ಬಹಳ ದೊಡ್ಡ ಮಟ್ಟಕ್ಕೆ ಪ್ರಭಾವಶಾಲಿಗಳಾಗಿದ್ದಾರೆ. ಅವರು ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಿದ್ದಾರೆ, ಯತೀಂದ್ರ ಅವರು ದೆಹಲಿ ಪ್ರತಿನಿಧಿಗಳಿದ್ದಾರೆ. ಹಾಗೆ ಇದಕ್ಕೆ ಮೀರಿದ ಒಂದು ಸಮುದಾಯದ ಬಲ ಬೆಂಬಲ ನಮ್ಮ ಸ್ವಾಮೀಜಿಗಳಿಗೆ ಎಲ್ಲರಿಗೂ ಇದೆ. ಈ ಸಂದರ್ಭದಲ್ಲಿ ಒಂದು ಈ ವಿಚಾರಕ್ಕೊಂದು ಸ್ಪಷ್ಟವಾದ ಒಂದು ಇದು ಸಿಗ್ಬೇಕು. ನಾವೆಲ್ಲ ಒಂದಾಗಿರೋಣ, ಒಗ್ಗಟ್ಟಾಗಿರೋಣ. ಆ ಕಾರಣಕ್ಕಾಗಿ ನಾವು ಯಾವುದೇ ಕಾರಣಕ್ಕೂ ಒಕ್ಕಲಿಗರ ವೃಕ್ಷದಲ್ಲಿ ನಾವು ಒಂದು ಕೊಂಬೆ ಆಗೋದಕ್ಕೆ ರೆಡಿ ಇಲ್ಲ. ಬದಲಾಗಿ ನಾವು ಒಕ್ಕಲಿಗರ ವೃಕ್ಷದ ಒಂದು ಬೇರೆ ಆಗೋದಕ್ಕೆ ನಾವು ರೆಡಿ ಆಗ್ಬೇಕು. ನಾವು ಬೇರೆ ಆಗ್ಬೇಕು. ಯಾಕೆ ಇವರೆಲ್ಲ ಬೇರೆ ಬೇರೆ ಮರವನ್ನು ವೃಕ್ಷವನ್ನು ಬೆಳೆಸ್ತಾ ಇದ್ದಾರೆ, ಹಾಗೆ ನಾವೊಂದು ಬೇರೆ ಆಗ್ಬೇಕು. ಆ ಕೊಂಬೆ ಯಾವಾಗ ಬೇಕಾದ್ರೂ ಬಿದ್ದು ಹೋಗ್ಬೋದು, ಒಣಗೋಗ್ಬೋದು, ಮರಕ್ಕೆ ನಷ್ಟ ಆಗಲ್ಲ. ಆದ್ರೆ ನಾವು ಬೇರೆ ಆಗ್ಬೇಕು. ಆ ರೀತಿ ನಮ್ಮನ್ನ ಅಶೋಕ್ ಮಾತು ಹೇಳಿದ್ರು, ನಾನು ಗಮನಿಸಿದೆ. ನಮ್ಮ ಜಯಚಂದ್ರ ಸಾಹೇಬರು ಕಾನೂನು ಸಚಿವರಾಗಿ, ಮಂತ್ರಿ ಹಿರಿಯರಾಗಿ ಆ ಸಭೆಯಲ್ಲಿ ಆ ವೇದಿಕೆ ಮೇಲೆ ಅವರಿಗೆ ಮಾತನಾಡೋಕೆ ಅವಕಾಶ ಸಿಕ್ತು. ಆದ್ರೆ ಅದು ನಾನೇನು ಅವ್ರ ಅಭಿಮಾನಿಯಾಗಿ ಮಾತಾಡ್ತಾ ಇಲ್ಲ. ಆದ್ರೆ ಒಬ್ಬ ಹಿರಿಯ ಮನುಷ್ಯ, ಮುತ್ಸದ್ದಿ ರಾಜಕಾರಣಿ, ಒಬ್ಬ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿ ಅವ್ರ ವೇದಿಕೆ ಮೇಲೆ ನೇರವಾಗಿ ಅಲ್ಲೊಂದು ಜಾಗ ಆಗ್ಬೇಕಾಗಿತ್ತು. ಮಹಾಸ್ವಾಮಿ ಕೂಡ ಅದು ಗಮನಿಸಿದ್ರು ಅಂತ ಅನ್ಕೋತೇನೆ. ಫೈನಲ್ ಆಗಿ ನನ್ನ ನಿರ್ಧಾರ ಇವೆಲ್ಲವನ್ನ ನೋಡಿದಾಗ ನನ್ನ ನಿರ್ಧಾರ ವೈಯಕ್ತಿಕವಾಗಿ ಮತ್ತೆ ನೀವು ಕೂಡ ಹೋಗ್ತೀರಾ, ನಾವು ಒಕ್ಕಲಿಗರ ಒಂದು ಬೇರಾಗಿರೋದಕ್ಕೆ ನಾವು ಬದ್ಧರಾಗಿದ್ದೇವೆ. ಜಾತಿ ಧರ್ಮ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಒಕ್ಕಲಿಗ, ಕ್ರಮ ಸಂಖ್ಯೆ 1541. ಅದರ ಜೊತೆಗೆ ನಾವು ಕುಂಚಿಟಿಗ ಬಿಟ್ಟು ಹೋಗೋದಕ್ಕೆ ರೆಡಿ ಇಲ್ಲ. ಯಾಕಂತ ನನಗೆ ಗೊತ್ತಿಲ್ಲ, ನಮ್ಮ ಅಪ್ಪ ನನ್ನನ್ನು ನನ್ನ ತಂದೆ TCನಲ್ಲಿ ಬರ್ಸಿದ್ದಾರೆ ಕುಂಚಿಟಿಗ ಅಂತ. ನಾನು ಅದು ನಂಬ್ಕೊಂಡು ನನ್ನ ಮಕ್ಕಳಿಗೆ ನಾನು ಕುಂಚಿಟಿಗ ಅಂತಲೇ ಬರ್ಸಿದ್ದೀನಿ. ಇಬ್ಬರು ಮಕ್ಕಳು ಕೂಡ OBC mix ಮಾಡ್ಕೊಂಡಿದ್ದಾರೆ, ಆದರೂ ಕುಂಚಿಟಿಗ ಅಂತ ಬರ್ಸಿದ್ದೀನಿ. ಆದರೆ ಇನ್ನು ಮುಂದೆ ಹಾಗಾಗೋದು ಬೇಡ. ಆ ಕಾರಣಕ್ಕಾಗಿ ಮುಂದಿನ ಜನರೇಷನ್ಗಾದ್ರೂ ಅನುಕೂಲ ಆಗಲಿ. OBC ಬರೋದಾದ್ರೂ ತೊಂದರೆ ಇಲ್ಲ, OBC ಬರೋವರೆಗಾದ್ರೂ ನಮ್ಮ ಒಂದು ಜಾತಿಯನ್ನು ಒಕ್ಕಲಿಗ ಅಂತಲೇ ಬರ್ಸೋಣ, ಉಪಜಾತಿನಲ್ಲಿ ಕುಂಚಿಟಿಗ ಅಂತ ಬರ್ಸೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಒಂದು ಬೇರೆ ಒಂದು ಪ್ರೆಸ್ ಮೀಟ್ ಕರೆದಿರೋದ್ರಿಂದ ಬಹಳ ಮುಖ್ಯವಾಗಿ GST ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಾಮೀಜಿಗಳ.